ಸರ ಏನಂತೀರಿ? ರಾಜಕೀಯ Tumakuru ಗೆ ಬಂದಿದೀವಿ ನೋಡ್ರಿ, Election Express ಅಂತ ಕಾರ್ಯಕ್ರಮ. ಆಟೋ ಓಡಿಸ್ತಾ ಇದ್ದೀರಾ, ಜೀವನ, ಕೂಲಿ, ಒಂದಷ್ಟು ಸಣ್ಣ ಪುಟ್ಟ ಕಾಸು, ಆ ಏನಂತೀರಾ? ರಾಜಕೀಯ ಯಾರು ಬಂದ್ರೆ ಸರಿ ಅಂತೀರಾ?
Congress ನವರು ನಮಗೆ ಆಟೋ ಲೈಫ್ ಹಾಳು ಮಾಡಿಬಿಟ್ರು ಸರ್. ಫ್ರೀ ಬಸ್ ಮಾಡಿಬಿಟ್ರು, ನಮಗೆ ಹಾಳಾಗೋಯ್ತು.
ಹಾ, ಫ್ರೀ ಬಸ್ ಮಾಡ್ಬಿಟ್ಟು ಹಾಳಾಗೋಯ್ತು.
ನಾವು ಹೌದು ಸರ್. ಈಗ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀವಿ ಸರ್.
ಈಗ ವಿ ಸೋಮಣ್ಣನ Muddahanumegowda?
ಇಲ್ಲ ಸರ್, ನಾವು somanna ಗೆ ಹಾಕ್ತೀವಿ ಸರ್. ಮೋದಿ ಬೇಕು ಸರ್ ನಮಗೆ.
ಯಾಕೆ ಯಾಕೆ ಮೋದಿ ಯಾಕೆ ಬೇಕು?
ಬೇಕು, ಹಿಂದುತ್ವ ಉಳಿಬೇಕಾದ್ರೆ ಮೋದಿ ಬೇಕು ಸರ್.
ಹಿಂದುತ್ವ ಆಯ್ತು, ಒಪ್ಕೋತೀನಿ, ಅವ್ರವ್ರ ಧರ್ಮ ಅವ್ರವ್ರ ಶ್ರೇಷ್ಠ. ಬಟ್ ಅಭಿವೃದ್ಧಿ, ಕೆಲಸ, ಜೀವನ ಅದ್ ನೋಡಿದಾಗ ಅದಕ್ಕೂ ಮೋದಿನೇ ಬೇಕು ಅನ್ಸುತ್ತ.
ಇಲ್ಲ ಸರ್, ಮೋದಿನೇ ಮೋದಿನೇ ಬೇಕು ಸರ್.
ಅಭಿವೃದ್ಧಿ ನಿಮ್ಮ ಅಭಿಪ್ರಾಯ ಅದು.
ಅಭಿವೃದ್ಧಿ ಬೇಕು ಸರ್. ಹೌದು.
ಮತ್ತೆ ಈಗ v somanna ಸ್ಥಳೀಯರಲ್ವಲ್ಲ?
B J P ಮುಖ್ಯ, ಮೋದಿ ಮುಖ್ಯ, Modi ಮುಖ್ಯ.
Okay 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 yes. ಒಂದಷ್ಟು ಜನ Muddahanumegowda ರು, ಒಂದಷ್ಟು ಜನ ಮೋದಿ, ಈ ರೀತಿಯಾಗಿ ಸಾಕಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಸಾಕಷ್ಟು ಹಲವು ಕಡೆ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ಜಾಗಗಳಲ್ಲಿ ಅಭಿಪ್ರಾಯವನ್ನ ತೆಗೆದುಕೊಳ್ಳೋಣ. ನೋಡ್ರಿ, ಬೀದಿ ಬದಿ ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರು, ಪ್ರತಿಯೊಬ್ಬರು ಕೂಡ ಬಹಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಡ್ರೈವರ್ಸ್ಗಳು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಅವ್ರದ್ದು ಕೂಡ ಹಲವಾರು ಕಷ್ಟ ಇರುತ್ತಲ್ಲ, ಅವ್ರಿಗೂ ಇಂಥದ್ದೊಂದು ಸರ್ಕಾರ ಬರಲಿ ಅಂತ ಇರುತ್ತಲ್ಲ. ನಾನು ಮಾತಾಡ್ತಾ ಹೋಗ್ತೀನಿ. ಸರ್, Tumakuru ಕ್ಷೇತ್ರ ರಣಕಣ ಕಾವೇರ್ತಾ ಇದೆ, ಏನ್ ಹೇಳ್ತೀರಾ?
ಅದು ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಆಮೇಲೆ ಸ್ಮಾರ್ಟ್ ಸಿಟಿ ಅಭಿವೃದ್ಧಿ ಕರೆಕ್ಟಾಗಿ ಆಗ್ತಾ ಇಲ್ಲ. ಒಳಚರಂಡಿ ವ್ಯವಸ್ಥೆ, ಯು ಜಿ ಡಿ ಪ್ಲ್ಯಾನು ಯಾವುದು ಕರೆಕ್ಟಾಗಿ ಮಾಡಿಲ್ಲ.
ಹಂಗಾರೆ ನಿಮಗೆ ಯಾವ ಸರ್ಕಾರ ಬಂದ್ರೆ ಸರಿ ಅಂತೀರಾ ಕೇಂದ್ರದಲ್ಲಿ?
ಸರ್, ನಾವು ಸರ್ಕಾರ ಸರ್ಕಾರಿ ಬಗ್ಗೆ ಮಾತಾಡ್ತಾ ಇಲ್ಲ. ಇಂಜಿನಿಯರ್ಗಳು ಮಾಡೋ ಕೆಲಸ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ಆದರೂ ನರೇಂದ್ರ ಮೋದಿಯವರು ಭಾಳ ಇಂಟ್ರೆಸ್ಟ್ ಕೊಟ್ಟು ಈ ಮಕ್ಕಳು ಎಜುಕೇಷನ್ ಬಗ್ಗೆ, ಕಾಲೇಜ್ ಬಗ್ಗೆ, ಆಮೇಲೆ ನಗರಾಭಿವೃದ್ಧಿ ಬಗ್ಗೆ ಅವರು ಭಾಳಷ್ಟು ಇದನ್ನು ಮಾಡಿದ್ದಾರೆ. ಅದನ್ನು ಈ ಇಂಜಿನಿಯರ್ಸ್ಗಳು ಕರೆಕ್ಟಾಗಿ ಅದನ್ನು ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ.
ಸರಿ, ಈಗ ಕೇಂದ್ರದಲ್ಲಿ ಯಾವ ಪಕ್ಷ, ಬಿಜೆಪಿನ Congress?
Sir, B J P.
Okay sir, ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ, ಬಿಜೆಪಿನ Congress?
ಸರ್, ನಮಗೆ Congress.
ಯಾಕೆ ಯಾಕೆ Congress ಅಂತಂದ್ರೆ ಯಾಕೆ
ಅದು ನಮಗೆ
ಹೇಳಿ?
ಅದ್ರ ಬಗ್ಗೆ ಮಾತಾಡಲ್ಲ ಸರ್ ನಾವು.
ಓ, Congress. ಸರ್, ನೀವೇನ್ ಹೇಳ್ತೀರಾ, ಬಿಜೆಪಿನ Congress Tumakuru ಲ್ಲಿ?
Tumakuru ಲ್ಲಿ Muddahanumegowda ರು ಗೆಲ್ತಾರೆ ಸರ್, Congress.
ಹಾ, Congress. Muddahanumegowda ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಂದು ಇದೆಯಾ?
Muddahanumegowda ರು ಒಳ್ಳೆ ವ್ಯಕ್ತಿ, Tumakuru ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಸರ್ ನಮಗೆ.
ಮೋದಿನ Congress?
Congress.
ಮೋದಿನ Congress?
ನಮ್ಮ ಕ ಮೋದಿ.
ಯಾಕೆ?
ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರೇ ನಮಗೆ ಅದು ಇದು ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು.
ಪ್ರಧಾನಮಂತ್ರಿ ಆಗ್ಬೇಕು.
ಹ್ಞೂ, ಅಲ್ಲಿ ನಮ್ಮ ಇವರು ಇದ್ದಾರೆ.
ತದಾ ಮೋದಿನ Congress?
ಮೋದಿ ಬರಬೇಕು, Congress ಬೇಡ.
ಯಾಕೆ ಯಾಕೆ ಸರಿ ಇಲ್ಲ?
ಅವ್ರು ಸರಿ ಇಲ್ಲ, ಎಲ್ಲ ರೈಟ್ ಎಲ್ಲ ರೇಟ್ಗಳು ಜಾಸ್ತಿ ಮಾಡಿ ನಮ್ಮಂಥ ಅಜ್ಜದಿರಿಗೆ ವಯಸ್ಸಾದವ್ರಿಗೆ ಇದು ಮಾಡಿಬಿಟ್ಟು ಹೆಂಗಸ್ಗಳಿಗೆಲ್ಲ ಮಾಡಿಬಿಟ್ಟು ಎಲ್ಲ ಇದು ಮಾಡಿ ಬೇಡ. ಮೋದಿ ಬರಲಿ, ಮೋದಿ ಬರಲಿ.
ಮೋದಿ ಬರ್ಲಿ ಅಂತೀರಾ? ಓಕೆ.
ನಾವು ಮೋದಿ ಪರವಾಗಿ ಓಟ್ ಹಾಕೋದು. ಮೋದಿ ಬಂದ್ರೇ ನಮ್ಮ ದೇಶಕ್ಕೆ ನಾವು ಒಳ್ಳೇದಾಗೋದು, ನಮ್ಮ ದೇಶ ಉದ್ಧಾರ ಆಗೋದು.
ಯಾಕೆ
ಯಾಕೆ ಅಂದರೆ ಅವ್ರ ಅನುಭವ ರಾಜಕಾರಣಿ, ಹಾಗಾಗಿ ಅವರಿಗೆ ನಾವು ಮತ ಹಾಕ್ತೀವಿ.
ಸರ್, ನಿಮಗೇನ್ ಅನ್ಸುತ್ತೆ?
ಮೋದಿನ Congress?
ಮೋದಿ ಸರ್.
ಯಾಕೆ ಮೋದಿ?
ಮೋದಿ ಯಾಕೆ ಅಂದರೆ Congress ಲೀಡ್ರೇ ಇಲ್ಲ, ಪ್ರಧಾನಮಂತ್ರಿ ಕ್ಯಾಂಡಿಡೇಟೇ ಇಲ್ಲ, ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಹಾಗಾಗಿ ಮೋದಿ.
ಹೌದಾ? ಲೀಡರ್ ಇಲ್ಲ ಅನ್ಬಿಟ್ಟು ಮೋದಿನ ಅಥವಾ ಅಭಿವೃದ್ಧಿ ವಿಚಾರಧಾರೆಗಳು?
ಇಲ್ಲ ಇಲ್ಲ ಇಲ್ಲ, ಅಭಿವೃದ್ಧಿ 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 ವಿಚಾರಧಾರೆಗೆ ಮೋದಿ.
ಹೌದಾ? ತುಮಕೂರಲ್ಲಿ?
ತುಮಕೂರಲ್ಲಿ B J P.
B J P.
ಹ್ಞೂ, ಕ್ಯಾಂಡಿಡೇಟ್ ಯಾರೇ ಆಗಲಿ.
Okay sir, ಏನ್ ಹೇಳ್ತೀರಾ?
B J P sir.
Sir ನೀವು?
ನಾವು ಬಿಜೆಪಿನೇ ಸರ್.
ಹೌದಾ? ಎಸ್ ಬನ್ನಿ. Tumakuru ಕ್ಷೇತ್ರ ಅಖಾಡ ರಣಕಣ. ಸರ್ ಏನಂತೀರಾ, ರಾಜಕೀಯ ಹೆಂಗೈತೆ ತುಮಕೂರಲ್ಲಿ?
Tumakuru ಮುದ್ದಹನುಮೇಗೌಡರು ಸರ್.
ಹೌದಾ? ಯಾಕೆ Muddahanumegowda ಬರ್ಬೇಕು?
ಮುದ್ದಹನುಮೇಗೌಡರು ಹಿರೇ ಹಿರಿಯರು ಇರಲಿ, ತುಮಕೂರಿನವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರ ಇಸ್ರೋ ತಂದಿದ್ದಾರೆ, ಆಮೇಲೆ ಪಾಸ್ಪೋರ್ಟ್ ಆಫೀಸ್ ತಂದಿದ್ದಾರೆ, ಆಮೇಲೆ ಎಚ್ ಎಲ್ ಅವರೇ ಅವ್ರದ್ದೇ ಪಾಠ.
ಓಕೆ, ವ್ಯಕ್ತಿಗತವಾಗಿ ಮಾತಾಡಿದ್ರೆ ಈಗ ಕೇಳ್ತೀರಿ, ಮೋದಿನ Congress central?
Central Rahul Gandhi. Okay, Congress.
Congress. Sir ನಿಮ್ ಪ್ರಕಾರ?
ನಿಜ Congress.
ನೀವು Congress ಬಿಜೆಪಿನ?
Congress.
Congress ಬಿಜೆಪಿನ?
ನಾವು Congress.
ಈಗ ಅವ್ರು ಮೋದಿ ಬಂದು ಹತ್ತು ವರ್ಷ ಅಂತವ್ರೆ, ಈಗ ಅರವತ್ತು ವರ್ಷದಿಂದ ಬಂದವರು.
ನಾನು ಅರವತ್ತು ವರ್ಷದ ಹೇಳ್ತಿಲ್ಲ, ಬರೀ ಜಸ್ಟ್ ಎರಡು ವರ್ಷದಿಂದ ಬ್ಯಾಕ್ ಹೋಗಿ ಅರವತ್ತು ರೂಪಾಯಿ ಇತ್ತು ಡೀಸೆಲ್, ಬರೀ ಎರಡೇ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವತ್ತು ರೂಪಾಯಿ ಇತ್ತು. ಎರಡ್ ಸಾವಿರದ
ಇಂಡಿಯಾದಲ್ಲೇ ಕಮ್ಮಿ ಡೀಸೆಲ್ಲು, ಹೊರ ದೇಶದಲ್ಲಿ ಜಾಸ್ತಿ ಇದೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ ಗ್ಯಾಸ್ ಇತ್ತು. ಅವತ್ತು ಯಾವ ಸರ್ಕಾರ ಇತ್ತು? Congress ಸರ್ಕಾರನೇ ಇದ್ದಿದ್ದು. ಇವತ್ತು ಇವತ್ತೆಲ್ಲ
ಗ್ಯಾಸು.
ಈಗ ಈಗ ನೀವು ಬಿಜೆಪಿನ Congress?
ಗೂಗಲ್ ಗೂಗಲ್ ಅಲ್ಲಿ ತೆಗಿತೀನಿ, ಗೂಗಲ್ ಅಲ್ಲಿ ತೆಗಿತೀನಿ ಚಾಲೆಂಜು. ಇವತ್ತು ಚಾಲೆಂಜು. ಗೂಗಲ್ ಅಲ್ಲಿ ಏನಾನ ಸಾವಿರದ ಇನ್ನೂರ ಹದಿನಾಲ್ಕು ರೂಪಾಯಿ ಇರ್ಲಿಲ್ಲ ಅಂದ್ರೆ ನನ್ ಕಾರ್ ಸಾವಿರ, ಇಲ್ಲಾಂದ್ರೆ ಇವ್ರ ಕಾರ್ ಕೊಡ್ಬೇಕು. ಅದು ಚಾಲೆಂಜ್ ನಂದು.
ನನ್ನ ಹತ್ರ ಬಿಲ್ ಇದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಇವ್ರದ್ದು ಫೇಲ್. ಗೂಗಲ್ ಅಲ್ಲಿ ಸ- ಸತ್ಯ ಇರುತ್ತೋ ಸುಳ್ಳು ಇರುತ್ತೋ? ಗೂಗಲ್ ಅಲ್ಲಿ ಸತ್ಯ ಇರುತ್ತಲ್ವಾ? ನೀವ್ ಹೇಳ್ತಾ ಕರೆಕ್ಟ್ ಅಲ್ವಾ? ತೆಗಿರಿ ಮತ್ತೆ ಈಗ ಹಂಡ್ರೆಡ್ ಪರ್ಸೆಂಟ್.
ಸರ್, ಗ್ಯಾಸ್ ಇಂಡಿಯನ್ ಆಫೀಸ್ಗೆ ಹೋಗೋಣ, ನಾನೂರ ಐವತ್ತು ರೂಪಾಯಿ ಇರುತ್ತೆ ಗ್ಯಾಸು. ಬೇಕಾದ್ರೆ ಚೆಕ್ ಮಾಡಕ್ ಹೇಳಿ.
ಓಕೆ ಓಕೆ ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಬಿಜೆಪಿನ Congress?
ಬಿಜೆಪಿ.
ಬಿಜೆಪಿನ ಅಷ್ಟೇ ಅಷ್ಟೇ ಅಷ್ಟೇ.
Congress.
ಮೂರ್ ಜನ Congress, ಬಿಜೆಪಿ.
Tumakuru ರಣಕಣ ಹೆಂಗಿದೆ, ಯಾರು ಬರ್ಬೇಕು ಅಂತೀರಾ, ಬಿಜೆಪಿನ Congress?
ಸರ್, ಇದು ನಾವು ಮಾತಾಡ್ಬೋದಾ?
ಹ್ಮ್, ಮಾತಾಡ್ಬೋದು, ಮಾತಾಡಿ. ಏಕೆ?
ಯಾರು ಬರ್ತಾರೋ ಏನೋ ಗೊತ್ತಿಲ್ಲ ಸರ್.
ಅಲ್ಲ, ನಿಮಗೆ ಯಾರು ಬಂದ್ರೆ ಸರಿ ಅಂತ?
ಯಾರು ಬಂದ್ರು ಏನೂ ಮಾಡಲ್ಲ ಸರ್, ಏನು ಮಾಡಲ್ಲ. ನಮ್ಗಳು ನೋಡಿ ಅಂಗವಿಕಲರು, ಇವ್ರ ಕಷ್ಟಗಳನ್ನ ಯಾರು ಕೇಳೋರು ಯಾರು ಕೇಳೋರೇ ಇಲ್ಲ.
ನೀವು ಅಂಗವಿಕಲ, ವಿಶೇಷ ಚೇತನರು.
ಹೌದು, ಪೆನ್ಷನ್ಗಳು ನಿಲ್ಲಿಸ್ತಾರೆ, ಮಾಡೋದೇ ಇಲ್ಲ. ಅಟ್ಲೀಸ್ಟ್ ಏನಾಗಿದೆ ಅಂತ ಅಪ್ಡೇಟ್ ಕೂಡ ಕೊಡಲ್ಲ. ಪೇಪರಲ್ಲಿ ಹೋಗಿ ನಿಮ್ಮದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ, ಇಂಥ ಕಡೆ ಹೋಗಿ ಆಧಾರ್ ಸೀಡಿಂಗ್ ಮಾಡಿಸಿ, ಇಂಥ ಒಂದು ಪೇಪರ್ ಅನೌನ್ಸ್ಮೆಂಟ್ ಕೊಟ್ಟರೆ ಅಂಗವಿಕಲರು ಹೋಗಿ ಮಾಡಿಸಿರ್ತಾರೆ. ಪೆನ್ಷನ್ ನಾಲ್ಕೈದು ತಿಂಗಳು ನಿಲ್ಲಿಸ್ಬಿಟ್ಟಿರ್ತಾರೆ, ಮತ್ತು ಪೆನ್ಷನ್ನೇ ಮಾಡಲ್ಲ.
ಈಗ ಒಟ್ಟಲ್ಲಿ ಬಿಜೆಪಿ ಸರ್ಕಾರ ಆಗಲಿ Congress ಸರ್ಕಾರ ಆಗಲಿ ಯಾರೇ ಬಂದ್ರು ನಮ್ಮ ದುಡ್ಡು ನಾವು ತಿನ್ಬೇಕು, ನಮ್ಮ ಕಷ್ಟ ನಾವು ಪಡಿಬೇಕು ಅಂತ.
ಹೌದು.
ಆದ್ರೂ ಒಂದು ಕೇಳ್ತೀನಿ, ಈ ಒಂದು ಲೋಕಸಭೆ ಇರೋದ್ರಿಂದ ಮೋದಿನ Congress?
ಯಾವ್ದಾದ್ರೂ ಬರಲಿ ಸರ್, ನಾವೇನು ಅದಕ್ಕೇನಿಲ್ಲ. ಬಟ್ ನಮ್ಮ ಅಂಗವಿಕಲರ ಕೂಗ್ನ ಕೇಳೋರೇ ಇಲ್ಲ ಇಲ್ಲಿ.
ಕೇಳೋರು ಬೇಕು ಅಂತ ಹೇಳ್ತಾರೆ.
ಕೇಳೋರು ಬೇಕು.
ಸರ್ ನೀವೇನ್ ಹೇಳ್ತೀರಾ ಸರ್, ಏನ್ ಹೇಳ್ತೀರಾ, ಬಿಜೆಪಿನ Congress?
ಯಾರ ಹತ್ರ ಒಟ್ಟಿನಾಗ ಅನುಕೂಲ ಆಗಲಿ.
ಮೋದಿನ Congress?
ಸರ್, ಯಾರು ಬಂದರೂ ಒಳ್ಳೇದೇ, ಯಾರೋ ಬರಲಿ, ಒಂದು ಒಳ್ಳೇದಾದ್ರೆ ಸಾಕು.
ಹೌದಾ?
ಹ್ಞೂ.
ಹಾ, ಓಕೆ.
ಸರ್, ಹೆಂಗೈತೆ Tumakuru ರಣಕಣ ರಾಜಕೀಯ? ಯಾರು ಬಂದ್ರೆ ಸರಿ ಅಂತೀರಾ, ಬಿಜೆಪಿನ Congress?
ಯಾವ್ದು ಬಂದರೂ ಒಳ್ಳೇದೇ ಹೋಗಿ ಸರ್. ಯಾರು ಬಂದರೂ ನಾವು ಮಾಡೋ ಕೆಲಸ ತಪ್ಪಲ್ಲ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡಕ್ಕೆ ಹೋಗ್ತೀರಾ?
ಅಲ್ಲ, ಆದ್ರೂ ಹೋಗಿ ಕೇಳ್ತೀನಿ ನಾನು, ಮೋದಿನ Congress?
ಯಾವ್ದು ಬಂದರೂ ಓಕೆನೆ ಸರ್, ನಾನು ಹೇಳ್ತಾ ಇಲ್ವಾ, ಯಾರು ಬಂದರೂ ಓಕೆನೆ. ಏನು ಮಾಡೋಕ್ಕಾಗ್ತೈತೆ? ಅವ್ರು ಮಾಡೋ ಕೆಲಸ ಮಾಡಲೇಬೇಕಾ ನಾವು?
ಮಾಡೋ ಕೆಲಸ ಮಾಡ್ಲೇಬೇಕು, ದುಡಿಯೋ ದುಡಿಲೇಬೇಕು.
ಹಾಂ, ದುಡಿಲೇಬೇಕು. ಯಾರನ್ನ ಬಂದು ಏನಾರು ಕೊಡ್ತಾರಾ? ಯಾರನ್ನ ಒಂದೇನಾರು ಆದರೆ ಬಂದು ಮಾಡ್ತಾರಾ? ಮಾಡಲ್ಲ. ಯಾರ ಕ ಇಷ್ಟೆಲ್ಲ ಕಷ್ಟದಲ್ಲವ್ರೆ, ಯಾರನ್ನ ಬಂದು ಕೇಳ್ತಾವ್ರ ಇವತ್ತು? ಇಷ್ಟು ದಿವಸ ಯಾರನ್ನ ಬಂದು ಕೇಳಿದ್ರಾ?
ಕೇಳಿಲ್ಲ,
ಮತ್ತು ಅವ್ರು ತಗೊಂಡು ಏನು ಮಾಡ್ತೀರಾ ಎಲ್ಲರೂ?
ಬೇಡ ಅಂತೀರಾ?
ಅಷ್ಟೇ, ಅದೇನು ಉಪಯೋಗ ಇಲ್ಲ.
ಓಕೆ, ಹೇಳಿ ಸರ್, ಟೀ ಮಾಡ್ತಿದ್ದೀರಾ, ಕಷ್ಟ ಪಡ್ತಿದ್ದೀರಾ, ಯಾವ ಸರ್ಕಾರ ಬಂದ್ರೆ ಸರಿ ಅಂತೀರಾ? ಮೋದಿ ವರ್ಸಸ್ Congress, ಮೋದಿನ Congress?
ಹ್ಞೂ ಅವರೆಲ್ಲ ಮಾತಾಡಿದ್ದಾರೆ ದೊಡ್ಡವರು, ನಾವೇನು ನಮಗೇನಿಲ್ಲ.
ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ.
ಅವ್ರು ಹೇಳ್ದಂಗೆ ಯಾರು ಬಂದರೂ ಒಳ್ಳೇದೇ. ಹಾಂ, ನಮ್ಮದೇನಿಲ್ಲ, ಯಾರು ಬಂದರೂ ಒಳ್ಳೇದೇ. ಒಟ್ಟಿನಲ್ಲಿ ಒಳ್ಳೆ ಆಡಳಿತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಮ್ಮದು ಮೂವತ್ತು ವರ್ಷದಿಂದ ಸೆಟ್ ಇದೇ ಸೆ ನಿರಂತರ ಸೇವೆ.
ಮೂವತ್ತು ವರ್ಷದಿಂದ ಹಿಂಗೆ ಕೆಲಸ.
ಅವತ್ತಿಂದ ಸೆಟ್ಟಳ್ಳಿ ಟೀ ಸ್ಟಾಲಲ್ಲಿ ನಿರಂತರ ಸೇವೆ. ನಮಗೇನು ಯಾರು ಬಂದರೂ ಒಳ್ಳೇದೇ.
ಯಾರು ಬಂದ್ರು ಬದಲಾವಣೆ ಇಲ್ಲ, ಕಂಡಿಲ್ಲ, ನಿಮ್ಮಲ್ಲಿ ಕಂಡಿಲ್ಲ.
ಬದಲ ಬದಲಾವಣೆ ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಏಪ್ರಿಲು ಓಟು ಕಡ್ಡಾಯವಾಗಿ ಮಾಡಬೇಕು ಅಂತ ನಾವು ಬೇಡ್ತೀವಿ ಅಷ್ಟೇ.
ಅಷ್ಟೇ ಅಷ್ಟೇ. ಸರ್, ಏನ್ ಹೇಳ್ತೀರಾ, bjp Congress?
ಕಾದ್ ನೋಡೋಣ.
ಅಲ್ಲ ಸರ್, ಯಾರು ಗೆಲ್ಲುತ್ತೆ ಅಂತ ಕೇಳ್ತಿಲ್ಲ ನಾನು, ನಿಮಗೆ ಯಾರು ಬರಬೇಕು,
ಫೈಟ್ ಇದೆ, ಇಬ್ಬರಿಗೂ ಫೈಟ್ ಇದೆ, ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ.
ನಿಮಗೆ ಯಾರು ಬರಬೇಕು, ಬಂದ್ರೆ ಒಳ್ಳೇದು?
ಬಂದರೆ ಬಿ ಜೆ ಪಿನೇ ಬರಬೇಕು.
ಬಿಜೆಪಿನೇ ಬರ್ಬೇಕು. ರೀಸನ್ ಹೇಳ್ಬೋದಾ?
ಈಗ ನಮ್ಮ ಕೇಂದ್ರದಲ್ಲಿ ಮೋದಿನೇ ಇರೋದು, ಎಲ್ಲದಕ್ಕೂ ಅನುಕೂಲ ಆಗಿರೋದು ಮೋದಿ ಕಡೆಯಿಂದ, Congress ಕಡೆಯಿಂದ ಏನೂ ಅನುಕೂಲ ಆಗಿಲ್ಲ. ಅದಕ್ಕೆ ಮೋದಿಯವರೇ ಲೋಕಸಭಾ ಚುನಾವಣೆ ಗೆದ್ದು ಒಳ್ಳೆ ಮ ಬಹುಮತದಿಂದ ಗೆದ್ದರೆ ನಮಗೂ ಬಿ ಜೆ ಪಿಯಿಂದೇ ಒಳ್ಳೆಯದು.
Thank you.